ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾವು ಚತುಷ್ಪಾದಾಸನ ಹೇಗೆ ಮಾಡೋದು ಅಂತ ನೋಡೋಣ. ಚತುಷ್ಪಾದಾಸನ ಕೈಗಳು ಸಹ ಇದರಲ್ಲಿ ಕಾಲುಗಳ ತರ ನಾವು ನೇರವಾಗಿಟ್ಕೊಂಡು ಕೈ ಹಾಗೂ ಕಾಲಿನ ಸಹಾಯ ತಗೊಂಡು ನಡೆಯೋದ್ರಿಂದ ಇದಕ್ಕೆ ಚತುಷ್ಪಾದಾಸನ ಅಂತ ಹೆಸರು. ಈ ಆಸನನ ಹೇಗ್ ಮಾಡೋದು, ಇದ್ರ ಉಪಯೋಗಗಳು ಏನು ನೋಡೋಣ. ಮೊದಲಿಗೆ ನಾವು ತಾಡಾಸನದಲ್ಲಿ ನಿಂತ್ಕೊಳ್ಬೇಕು. ನಂತರ ಊರ್ಧ್ವ ಹಸ್ತ, ಉಸಿರು ತಗೊಳ್ಬೇಕು, ಉಸಿರು ಬಿಡ್ತಾ ಉತ್ಥಾನಾಸನ. ಹಾಗೆ ನಾವು ಎರಡು ಪಾದಗಳಿಗೆ ಒಂದಡಿಗಿಂತ ಸ್ವಲ್ಪ ಜಾಸ್ತಿ ಅಂತರ ಕೊಡಬೇಕು. ಹಾಗೆ ಎರಡು ಹಸ್ತನೂ ಮುಂದೆ ಇಟ್ಕೊಳ್ಬೇಕು. ಇದ್ರಲ್ಲೂ ಸಹ ಒಂದಡಿಗಿಂತ ಸ್ವಲ್ಪ ಜಾಸ್ತಿ ಅಂತರ ಇರಬೇಕು. ಬಲಪಾದ ಬಲಹಸ್ತ ಒಂದೇ ಗೆರೆ ಅಂದ್ರೆ ಇನ್ಲೈನ್ ಅಲ್ಲಿ ಇಟ್ಕೊಳ್ಬೇಕು. ದೃಷ್ಟಿ ಮುಂದೆ, ಕತ್ತೆತ್ತಿರ್ಬೇಕು. ಈ ಸ್ಥಿತಿನಲ್ಲಿ ನಾವು ಹೀಗೆ ಮುಂದೆ ಹೆಜ್ಜೆ ಹಾಕ್ತಾ ಹೋಗ್ಬೇಕು. ಅದೇ ರೀತಿ ಹಿಂದೆ ಬರುವಂಥದ್ದು. ಮೊದಲಿಗೆ ಪಾದ, ನಂತರ ಹಸ್ತ, ಹೀಗೂ ಸಹ ನಾವು ಚಲನೆ ಮಾಡ್ಬೋದು. ಈ ರೀತಿ ಚಲನೆ ಕೊಡ್ಬೇಕಾದ್ರೆ ಒಂದು ಮುಖ್ಯವಾಗಿ ಏನ್ ಗಮನಿಸ್ಬೇಕು ಅಂದ್ರೆ, ಎರಡೂ ಪಾದಗಳು, ಎರಡೂ ಕಾಲುಗಳು ನೇರವಾಗಿರ್ಬೇಕು, ಪಾದ ಸಂಪೂರ್ಣವಾಗಿ ಊರಿರ್ಬೇಕು, ಹಸ್ತನೂ ಸಂಪೂರ್ಣವಾಗಿ ಊರಿರ್ಬೇಕು, ಮಂಡಿನ ಬಗ್ಗಿಸ್ಬಾರ್ದು, ಕತ್ತೆತ್ತು ಮುಂದೆ ನೋಡ್ತಾ ಇರ್ಬೇಕು. ನಂತರ ಉತ್ಥಾನಾಸನ, ಊರ್ಧ್ವ ಹಸ್ತಾಸನ. ನಿಧಾನವಾಗಿ ಕೈಗಳನ್ನ ಪಕ್ಕಕ್ಕೆ ಇಳಿಸ್ಬೇಕು. ಈ ಆಸನದಿಂದ ನಮಗೆ ತುಂಬಾ ಉಪಯೋಗಗಳಿದೆ. ಕಾಲುಗಳ ಸ್ನಾಯುಗಳು, ಮೊಣಕಾಲು, ಮಂಡಿ, ತೊಡೆ ಇದಕ್ಕೆ ಚೆನ್ನಾಗಿ ರಕ್ತ ರಕ್ತ ಸಂಚಾರ ಆಗೋದ್ರಿಂದ ಕಾಲುಗಳು ಹಾಗೂ ಕೈಗಳು ಬಲಗೊಳ್ತಾ ಬರುತ್ತೆ. ಉದರದ ಭಾಗಕ್ಕೂ ಸಹ ಒಳ್ಳೆಯ ವ್ಯಾಯಾಮ ಆಗುತ್ತೆ. ಮಲಬದ್ಧತೆ ಇದ್ರೆ ಅದರಿಂದ ನಿವಾರಿಸ್ಕೊಳ್ಬೋದು ನಾವು. ಬೆನ್ನಿಗೂ ಸಹ ಒಳ್ಳೆಯ ವ್ಯಾಯಾಮ ಆಗುತ್ತೆ ಈ ಆಸನದಿಂದ. ಇದಿಷ್ಟು ಈ ಆಸನದಿಂದ ಸಿಗುವಂತ ಉಪಯೋಗಗಳು. ಸುಲಭವಾದ ಆಸನ, ಆದ್ರೆ ತುಂಬಾ ಉಪಯೋಗ ಇರುವಂತ ಆಸನ. ದಿನನಿತ್ಯ ನಾವಿದನ್ನ ಅಭ್ಯಾಸ ಮಾಡೋಣ. ಧನ್ಯವಾದಗಳು.